ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ ನೋಡಿ, ಇದು 17/9/2025 ಜಸ್ಟ್ ನಿನ್ನೆಷ್ಟು ಬಂದಿರತಕ್ಕಂಥ ಒಂದು ಅಫಿಷಿಯಲ್ ಸರ್ಕ್ಯುಲರ್ ಇದು. ನೋಡಿ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಶಿವಮೊಗ್ಗ ಜಿಲ್ಲೆ, ಅಲ್ಲಿಂದ ಬಂದಿರತಕ್ಕಂಥ ಒಂದು ಸರ್ಕ್ಯುಲರ್ ಇದು. ಮೇ ಬಿ ಎಲ್ಲ ಜಿಲ್ಲೆಗಳಿಂದಲೂ ಈ ರೀತಿಯ ಸರ್ಕ್ಯುಲರ್ಸ್ ಬಿಡುಗಡೆ ಆಗ್ಬೋದು. ಸೊ ಏನು ಸಬ್ಜೆಕ್ಟು ಅಂದರೆ, ಈಗ 22 ಅಥವಾ 23 may be, so within few days ಅಂತ ಈಗ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಸೊ ಎಲ್ಲ ಸರ್ಕಾರಿ ನೌಕರರಿಗೆ ಒಂದಷ್ಟು ಮನೆಗಳು ಅಂತ ಹಂಚಿಕೆ ಆಗಿದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಲಭ್ಯ ಆಗಿದೆ. ಆ್ಯಂಡ್ ಈಗ ತರಬೇತಿಯನ್ನು ಕೊಡ್ಲಿಕ್ಕೆ ಆರಂಭ ಆಗಿದೆ. ಸೊ ಇದು ಬೇಗ ಮುಗಿಸ್ಬಿಟ್ಟು ಸಮೀಕ್ಷೆಯನ್ನು ಆರಂಭ ಮಾಡಲಿ ಅಂತ. ಸೊ ಈ ಬೆನ್ನಲ್ಲೇ ತುಂಬಾ ಜನ ಶಿಕ್ಷಕರು ಈ ಸಮೀಕ್ಷೆಯಿಂದ ವಿನಾಯಿತಿಯನ್ನ ಕೋರಿ ಕೆಲವೊಂದು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಏನ್ ಸಲ್ಲಿಸಿದ್ರು ಅಂತ ಟೀಚರ್ಸ್ಗೆ ಈಗ ಸರ್ಕಾರದವರು ಶಾಕ್ ಕೊಟ್ಟಿರುವಂತದ್ದು. ಸೊ ಏನ್ ಶಾಕು, ಏನ್ ಕತೆ, ಅದರ ಸಂಬಂಧಪಟ್ಟಂತ ಅಪ್ಡೇಟ್ ಇದೆ ನೋಡಿ. ಸಬ್ಜೆಕ್ಟು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಗಣತಿದಾರರಾಗಿ ನೇಮಕಗೊಂಡಿರುವ ಶಿವಮೊಗ್ಗ ತಾಲೂಕಿನ ಕೆಲವು ಶಿಕ್ಷಕರಿಂದ ವೈದ್ಯಕೀಯ ಕಾರಣಗಳಿಗಾಗಿ ಸಮೀಕ್ಷೆಯ ಕೆಲಸ ಕಾರ್ಯಗಳಿಂದ ವಿನಾಯಿತಿ ಕೋರಿ ಸ್ವೀಕೃತವಾದ ಮನವಿಗಳ ಕುರಿತು ಅಂತ ತಿಳ್ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಈಗ ಶಿವಮೊಗ್ಗ ಜಿಲ್ಲೆಯಿಂದ ಮಾಹಿತಿ ಬಂದಿದೆ. ಸೊ ಆಲ್ಮೋಸ್ಟ್ ಈಗ ಎಲ್ಲಾ ಜಿಲ್ಲೆಗಳಿಂದ ಕೂಡ ಸಮೀಕ್ಷೆಯಿಂದ ವಿನಾಯಿತಿ ಕೋರಿ ಅವ್ರಿಗೆ ಏನೇನು ಸಮಸ್ಯೆಗಳಿದೆ ಅದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಮಾಣ ಪತ್ರವನ್ನ ಪ್ರೊಡ್ಯೂಸ್ ಮಾಡೇ ಮಾಡ್ತಾರೆ ಈಗ ಎಲ್ಲಾ ಜಿಲ್ಲೆಗಳಿಂದ. Not only Shivamogga, ಇದು ಎಲ್ಲಾ ಕಡೆಯನ್ನು ಈ ರೀತಿ ಸರ್ಕ್ಯುಲರ್ ಹಾಕಿ ಹಾಕ್ತಾರೆ. ಈಗ ಅಂತ ಶಿಕ್ಷಕರಿಗೆ ವಿನಾಯಿತಿಯನ್ನ ಕೋರ್ಕೊಂಡು ಯಾರು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದಾರೋ ಅವ್ರಿಗೆ ಏನ್ ಹೇಳ್ತಾ ಇದೆ ಅಂತ ಈಗ ಸರ್ಕಾರದವರು ನೋಡಿ ಇಲ್ಲಿ ಹೇಳಿದ್ರೆ ಅದನ್ನ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸುವ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕೆಲಸ ಕಾರ್ಯಗಳು ಸರ್ಕಾರದ ಮಹತ್ವದ ಕೆಲಸ ಕಾರ್ಯಗಳಾಗಿರುತ್ತವೆ. ಈ ಸಮೀಕ್ಷೆಗೆ ಗಣತಿದಾರರಾಗಿ ನೇಮಕ ಮಾಡಲ್ಪಟ್ಟಿರ್ತಕ್ಕಂಥ ಶಿವಮೊಗ್ಗ ತಾಲೂಕಿನ ಕೆಲವು ಶಿಕ್ಷಕರಿಂದ ವೈದ್ಯಕೀಯ ಕಾರಣಗಳ ಹಿನ್ನೆಲೆಯಲ್ಲಿ ಸಮೀಕ್ಷೆಯ ಕೆಲಸ ಕಾರ್ಯಗಳಿಂದ ವಿನಾಯಿತಿ ನೀಡುವಂತೆ ಕೋರಿ ಜಿಲ್ಲಾ ಅಧಿಕಾರಿಗಳ ಕಚೇರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶಿವಮೊಗ್ಗ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಿವಮೊಗ್ಗರವರ ಕಚೇರಿಗೆ ಸಲ್ಲಿಸಲ್ಪಡುತ್ತಿರತಕ್ಕಂಥ ಮನವಿಗಳ ಕುರಿತು ಸಮಾಲೋಚಿಸಲಾಗಿರುತ್ತದೆ. ಈಗ ಯಾರೆಲ್ಲ ವಿನಾಯಿತಿಯನ್ನು ಕೋರಿ ಯಾರ್ಯಾರಿಗೆ ಅವರು ತಮ್ಮ ಪ್ರಮಾಣ ಪತ್ರವನ್ನು, ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪ್ರೊಡ್ಯೂಸ್ ಮಾಡಿದರೋ ಅಥವಾ ಸಲ್ಲಿಸಿದ್ದಾರೋ ಅವೆಲ್ಲವನ್ನ ಏನ್ ಮಾಡ್ತಾರೆ ಈಗ ಸಮಾಲೋಚನೆ ಮಾಡಿದ್ದಾರೆ. ಈಗ ಇದಾದ ನಂತರದಲ್ಲಿ ಏನ್ ಹೇಳಿದಾರೆ ಅಂತ, ಈಗ ಯಾರ್ಯಾರು ವಿನಾಯಿತಿಯನ್ನು ಕೋರಿ ಹಾಕಿದ್ದಾರೆ ಅವ್ರಿಗೆ ಹೇಳಿದಾರೆ ಅಂತ, ಸದರಿ ಸಮೀಕ್ಷೆಯ ಕೆಲಸ ಕಾರ್ಯಗಳಿಗೆ ನಿಯೋಜಿಸಿರುವ ಶಿಕ್ಷಕರಿಂದ ವೈದ್ಯಕೀಯ ಕಾರಣಗಳ ಮೇರೆಗೆ ವಿನಾಯಿತಿ ಕೋರಿ ಸಲ್ಲಿಸಲ್ಪಡುವ ನೌಕರರ ಮನವಿ ಮತ್ತು ದಾಖಲಾತಿಗಳನ್ನು ನೋಡಿ ಯಾರು ನೋಡಬೇಕು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿವಮೊಗ್ಗರವರು, ಜಿಲ್ಲಾ ಶಸ್ತ್ರಚಿಕಿತ್ಸಕರು. ನೋಡಿ ಯಾರ್ಯಾರು ಹೇಳಿದ್ದಾರೆ ದಾಖಲಾತಿಗಳನ್ನ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿವಮೊಗ್ಗರವರು, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಮೆಗ್ಗಾನ್ ಆಸ್ಪತ್ರೆಗೆ ಶಿವಮೊಗ್ಗರವರಿಗೆ ವೈದ್ಯಕೀಯ ಅಭಿಪ್ರಾಯ ನೀಡಲು ರೆಫರ್ ಮಾಡಲಿಕ್ಕೆ ಸೂಚನೆ ನೀಡಿದೆ. ಆದ್ದರಿಂದ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಪ್ರತಿಯೊಂದು ಪ್ರಕರಣದ ಕುರಿತು ಪರಿಶೀಲನೆಯನ್ನ ಮಾಡಿ ಯಾರೆಲ್ಲ ವಿನಾಯಿತಿಯನ್ನ ಕೋರಿ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿದರೋ ಆ ಎಲ್ಲಾ ವೈದ್ಯಕೀಯ ಪ್ರಮಾಣ ಪತ್ರವನ್ನ ಏನ್ ಮಾಡಬೇಕು, ಕ್ರಾಸ್ ವೆರಿಫಿಕೇಶನ್ ಅಂದ್ರೆ ವೆರಿಫೈಡ್ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ನಿಜವಾಗ್ಲೂ ಇವ್ರಿಗೆ ಸಮಸ್ಯೆ ಇದೆಯೋ ಇಲ್ವೋ, ಅಥವಾ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಏನಾದರೂ ಈ ರೀತಿ ಕೊಟ್ಟಿರ್ಬೋದು, ಇವೆಲ್ಲವನ್ನ ಚೆಕ್ ಮಾಡಲಿಕ್ಕೆ ಒಂದು ಅಫಿಷಿಯಲ್ ಹಾಸ್ಪಿಟಲ್ ಅನ್ನ ಇದಕ್ಕೆ ಐಡೆಂಟಿಫೈ ಮಾಡಿದರೆ ಅಲ್ಲಿಗೆ ಹೋಗ್ಬಿಟ್ಟು, ಅಥವಾ ಆಪರೇಷನ್ಸ್ ರೀಸನ್ಸ್ ಇನ್ನಿತರ ಕಾರಣಗಳಿಗೋಸ್ಕರ ವಿನಾಯಿತಿ ಕೋರಿದ್ರೆ ಅದನ್ನು ಚೆಕ್ ಮಾಡಿ ಅಂತ, ಯಾವುದನ್ನು ಬಿಡದೆ. ಸೊ ಆ ರೀತಿ ಹೇಳಿದ್ದಾರೆ ಇಲ್ಲಿ. ಸೊ ಮೇಲ್ಕಂಡ ಸಮೀಕ್ಷೆ ಕೆಲಸ ಕಾರ್ಯಗಳಿಂದ ವಿನಾಯಿತಿ ನೀಡಲಿಕ್ಕೆ ಪರಿಗಣಿಸಬಹುದೇ ಅಥವಾ ಇಲ್ಲವೇ ಎಂಬುದರ ಕುರಿತು ಮೆಗ್ಗಾನ್ ಆಸ್ಪತ್ರೆಯಿಂದ ಸ್ಪಷ್ಟವಾದ ಅಭಿಪ್ರಾಯವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿವಮೊಗ್ಗ ಅವರಿಗೆ ನೀಡಲು ಸೂಚನೆಯನ್ನು ನೀಡಿದೆ. ಸೊ ಇವರು ಎಲ್ಲ BOಸ್ಗೆ ಡೈರೆಕ್ಷನ್ಸ್ ಪಾಸ್ ಮಾಡಿದರೆ ಅವರು ಎಲ್ಲ ರಿಪೋರ್ಟ್ಸ್ ತಗೊಂಡು ಅವ್ರು ಏನು ಕೊಟ್ಟಿದ್ದಾರೆ ವೈದ್ಯಕೀಯ ಪ್ರಮಾಣ ಪತ್ರ ತಗೊಂಡು ಮೆಗ್ಗಾನ್ ಹಾಸ್ಪಿಟಲ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿ, ಸೊ ಅಥೆಂಟಿಕೇಟ್ ಇದ್ರೆ ಅದಕ್ಕೆ ಸೊ ಕನ್ಸಿಡರ್ ಮಾಡ್ತಾರೆ, ಇವರಿಗೆ ವಿನಾಯಿತಿಯನ್ನ ಕೊಡಿ ಅಂತ ಅಂದ್ಬಿಟ್ಟು. ಏನಾದರೂ ಸುಮ್ಮನೆ ಅನಾವಶ್ಯಕವಾಗಿ ಎಸ್ಕೇಪ್ ಆಗಲಿಕ್ಕೆ, ಸಮೀಕ್ಷೆಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದರೂ ಬೇರೆಯವ್ರು ಬರ್ಕೊಂಡಿದ್ವಿ ಆದ್ರೆ ಅವರಿಗೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಕನ್ಸಿಡರ್ ಮಾಡಲ್ಲ. ಹಾಗಾಗಿ ಒಂದು ಆಸ್ಪತ್ರೆಯನ್ನು ನೇಮಕ ಮಾಡಿದ್ದಾರೆ. ತುಂಬಾ ಜನ ಸರ್ ಇದು ಶಿವಮೊಗ್ಗ ಜಿಲ್ಲೆ ಎಲ್ಲ ನಮ್ಗೆ ಯಾಕೆ ಸಂಬಂಧಪಟ್ಟಿದ್ದು ಅಂತ ಅನ್ಬೋದು. ಎಲ್ಲಾ ಜಿಲ್ಲೆಗಳಿಂದ ಸರ್ಕ್ಯುಲರ್ ಇದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದ್ ಕಡೆ ಆರಂಭ ಆಗಿದೆ ನೋಡಿ. ಈ ಕಾಪಿಯನ್ನ ಸೊ ಯಾರ್ಯಾರಿಗೆ ಇದನ್ನ ಹೇಳಿದ್ದಾರೆ ಅಂತ ಇಲ್ಲಿ ಹೇಳ್ಬಿಟ್ಟಿದ್ದಾರೆ ನೋಡಿ ಲಾಸ್ಟ್ ಅಲ್ಲಿ. ಜಿಲ್ಲಾ ಶಸ್ತ್ರಚಿಕಿತ್ಸಕರು ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗ ಇವರಿಗೆ ಅಗತ್ಯ ಕ್ರಮವಾಗಿ ಎಲ್ಲರಿಗೂ ಒಂದು ಕಾಪಿ ಹೋಗಿರುತ್ತೆ. ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿವಮೊಗ್ಗ ಇವರಿಗೆ ಸಮೀಕ್ಷೆ ಕೆಲಸ ಕಾರ್ಯಗಳಿಂದ ವಿನಾಯಿತಿ ಕೋರಿ ಲಿಖಿತವಾಗಿ ಸಲ್ಲಿಸಲ್ಪಡುವ ಮನವಿಗಳನ್ನು ಕೂಡಲೇ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗ ಇವರಿಗೆ ರೆಫರ್ ಮಾಡಲಿಕ್ಕೆ ಸೂಚಿಸಿದೆ. ನೋಡಿ ಪ್ರತಿಯನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ ಮತ್ತು ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಸಾಕ್ಷರತೆ ಇಲಾಖೆ ಶಿವಮೊಗ್ಗ, ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶಿವಮೊಗ್ಗ ಮತ್ತು ಕಚೇರಿ ಪ್ರತಿ ಇಷ್ಟಕ್ಕೂ ಅಟ್ಯಾಚ್ ಮಾಡಿ ಅದನ್ನ ಇಲ್ಲಿ ಸಬ್ಮಿಟ್ ಮಾಡಿದ್ದಾರೆ ಈಗ. ಸೊ ಈಗ BOಗಳು ಏನ್ ಮಾಡಬೇಕು, ಮೆಗ್ಗಾನ್ ಆಸ್ಪತ್ರೆಗೆ ಬಂದಂತ ಏನು ಪ್ರಮಾಣ ಪತ್ರಗಳಿದೆ ಅವೆಲ್ಲವನ್ನ ಸಬ್ಮಿಟ್ ಮಾಡಿ ಅಥೆಂಟಿಕೇಟ್ ಇಲ್ಲವಂತ ಚೆಕ್ ಮಾಡಿಕೊಂಡು ಅವರು ಮಾಡಬೇಕಾಗತ್ತೆ ಇದನ್ನ. ಸೊ ಆಲ್ಮೋಸ್ಟ್ ನಾನು ಆರಂಭದಲ್ಲೇ ಹೇಳ್ದಾಗೆ ಎಲ್ಲ ಜಿಲ್ಲೆಗಳಿಂದಲೂ ಖಂಡಿತವಾಗ್ಲೂ ಇದು ಮಾಹಿತಿ ಬಂದೇ ಬರುತ್ತೆ. ಅಟ್ಲೀಸ್ಟ್ ಒಂಚೂರು ಇನ್ಫಾರ್ಮೇಶನ್ ಹೋಗ್ಲಿ ಎಲ್ಲರಿಗೂ ಅನ್ನಕ್ಕಂಥ ಉದ್ದೇಶದಿಂದ ನಾನು ಸೊ ಈಗ ಮಾಡಿದ್ದು ಇದನ್ನ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.